ಮುಸ್ಲಿಂ ಹೆಣ್ಣು ಮಕ್ಕಳು ತಲೆ ಮೇಲೆ ಬಟ್ಟೆಯನ್ನು ಹಾಕಿದ್ದಾರೆ ಅಂತೇಳಿ ಅವ್ರನ್ನ ಕಾಲೇಜಿನೊಳಗಡೆ ಬಿಟ್ಟಿರಲಿಲ್ಲ. ಜನಿವಾರ ಹಾಕಿದ್ದಾರೆ ಅನ್ನೋ ಕಾರಣಕ್ಕಾಗಿ CET ಪರೀಕ್ಷೆ ಬರೆಸಬೇಕಾದ್ರೆ ಅವ್ರಿಗೆ ಜನಿವಾರ ತೆಗೆದು ಒಳಗೆ ಹೋಗಬೇಕು ಅಂತ ಹೇಳಲಾಯಿತು. ಹಿಜಾಬ್ ವಿಚಾರದಲ್ಲಿ ಹೆಣ್ಣು ಮಕ್ಕಳ ಪರ ನಿಂತವರೆಲ್ಲ ಈ ಜನಿವಾರದ ಕಾರಣಕ್ಕೆ ತೊಂದರೆಗೊಳಗಾದಂಥ ಹುಡುಗರ ವಿಚಾರದಲ್ಲೂ ಕೂಡಲೇ ಹೋರಾಟ ಮಾಡಬೇಕಾಗಿತ್ತ? ಕಾಲೇಜಿನ ಒಳಗೆ ಬರೋದಕ್ಕೇನೆ ನೀವು ತಲೆ ಮೇಲಿನ ಬಟ್ಟೆಯನ್ನು ತೆಗೆದು ಬರಬೇಕು ಅಂತ ಅಂದಿದ್ದು. ಇಡೀ ಸರ್ಕಾರವೇ ಆ ಹೆಣ್ಣು ಮಕ್ಕಳ ವಿರುದ್ಧ ನಿಂತು, ರಾಜ್ಯದ ಬಹುಪಾಲು TV ಚಾನೆಲ್ಗಳು ಆ ವಿದ್ಯಾರ್ಥಿನಿಯರ ವಿರುದ್ಧ ನಿಂತು. ಹೋಗಲಿ, ವಿರೋಧ ಪಕ್ಷದವರಾದರೂ ಬಹಳ ಸ್ಪಷ್ಟ ಮಾತುಗಳಲ್ಲಿ ಅವರ ಪರ ನಿಂತರ ಅಂದರೆ ಅದೂ ಆಗಲಿಲ್ಲ. ಏಪ್ರಿಲ್ 16ಕ್ಕೆ ಶಿವಮೊಗ್ಗದಲ್ಲಿ ಬ್ರಾಹ್ಮಣ ಹುಡುಗನ ಜನಿವಾರವನ್ನು ಕತ್ತರಿಸಲಾಯಿತು ಅಂತ ಕಂಪ್ಲೇಂಟ್ ಬಂತು. ಆದರೂ ಒಂದೇ ದಿನದಲ್ಲಿ ಮಧ್ಯಪ್ರವೇಶಿಸಿದ ಸಚಿವ ಮಧು ಬಂಗಾರಪ್ಪ ಅವರ ಸೂಚನೆ ಮೇರೆಗೆ ಆ ಹೋಮ್ ಗಾರ್ಡ್ನ ಅಮಾನತು ಮಾಡ್ತಾರೆ. ಜನಿವಾರ ತೊಟ್ಟವರಿಗೆ ಒಂದು ಬಗೆಯ ಪಂಕ್ತಿ ಭೋಜನ ಮಾಡಬೇಕು ಅಂತ ದೇವಸ್ಥಾನ ಪ್ರವೇಶಿಸಬೇಕಾದ್ರೆ ಅಂಗಿ ತೆಗೆಸ್ತೀರ. ವಾಚಕ ಮಹಾಶಯರು ನಾನು ಪಕ್ಷಪಾತಿಯಾಗಿದ್ದೇನಾ ಅಂತ ದಯವಿಟ್ಟು ಪರಾಂಬರಿಸಬೇಕು, ವಾಸ್ತವ ಏನು ಅಂತ ನೋಡಬೇಕು ಅಂತ ಕೇಳ್ಕೊಳ್ತೇನೆ. ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ಇದೆಂತಯ್ಯ, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಕೂಡಲ ಸಂಗಮ ದೇವ ಅಂತೀವಿ. ಸ್ನೇಹಿತರೆ ನಮಸ್ಕಾರ. ನಿನ್ನೆ ನಾನು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕಿದೆ. ಅದು ಇತ್ತೀಚೆಗೆ ನಡೆದಂಥ ಜನಿವಾರ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ. ಆಗ ಅದಕ್ಕೆ ಬಂದಂಥ ಒಂದು ಕಮೆಂಟು, ನೀವು ಹಿಜಾಬ್ ಪ್ರಕರಣದ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳ ಪರವಾಗಿ ಹೋರಾಟ ಮಾಡಿದ್ರಿ, ಈಗ ಜನಿವಾರ ಪ್ರಕರಣದ ಸಂದರ್ಭದಲ್ಲಿ ಆ ಹುಡುಗನ ಪರ ನಿಲ್ಲದೆ ಮೌನ ವಹಿಸಿದ್ದೀರಿ ಅಂತ. ಹಿಜಾಬ್ ಪ್ರಕರಣ ನಿಮ್ಗೆ ಗೊತ್ತಿರ್ಬೋದು, ಮುಸ್ಲಿಂ ಹೆಣ್ಣು ಮಕ್ಕಳು ತಲೆ ಮೇಲೆ ಬಟ್ಟೆಯನ್ನು ಹಾಕಿದ್ದಾರೆ ಅಂತೇಳಿ ಅವ್ರನ್ನ ಕಾಲೇಜಿನೊಳಗಡೆ ಬಿಟ್ಟಿರಲಿಲ್ಲ. ಮತ್ತು ಇಲ್ಲಿ ಜನಿವಾರ ಪ್ರಕರಣ ಕೂಡ ನಿಮ್ಗೆ ಗೊತ್ತಿರ್ಬೋದು, ಜನಿವಾರ ಹಾಕಿದ್ದಾರೆ ಅನ್ನೋ ಕಾರಣಕ್ಕಾಗಿ CET ಪರೀಕ್ಷೆ ಬರೆಸಬೇಕಾದ್ರೆ ಅವ್ರಿಗೆ ಜನಿವಾರ ತೆಗೆದು ಒಳಗೆ ಹೋಗಬೇಕು ಅಂತ ಹೇಳಲಾಯಿತು. ಇದು ಪ್ರಕರಣ. ಮೇಲ್ನೋಟಕ್ಕೆ ಹೌದಲ್ಲ, ಈ ರೀತಿಯಾದಂಥ ಒಂದು ಪಕ್ಷಪಾತವನ್ನು ನಮ್ಮಂಥವ್ರು ಮಾಡಿದ್ದೀವಿ, ಬೀದರ್ನಲ್ಲಿ ಆ ಹುಡುಗನಿಗೆ ಪರೀಕ್ಷೆಗೇನೆ ಬರೆಸದೆ ಹೊರಗುಳಿಸಿದ್ರಲ್ಲ, ಹಿಜಾಬ್ನಲ್ಲಿ ಹೆಣ್ಣು ಮಕ್ಕಳ ಪರವಾಗಿ ನಿಂತವರು ಈ ಹುಡುಗನ ಪರವಾಗೂ ನಿಲ್ಲಬೇಕಿತ್ತಲ್ವಾ ಅಂತ ಅನ್ನಿಸ್ಬೋದು. ಹಾಗೆ ನೋಡಿದ್ರೆ ಆ ಹುಡುಗನಿಗೆ ಜನಿವಾರದ ಕಾರಣಕ್ಕೆ ಪರೀಕ್ಷೆಗೆ ಬರೆಯದೇ ಇರೋ ಹಾಗೆ ಆಗಿದ್ದು ತಪ್ಪು. ಜನಿವಾರ ಯಾವ ರೀತಿಯಲ್ಲಿ ಪರೀಕ್ಷಾ ನಿಯಮಗಳನ್ನು ಉಲ್ಲಂಘಿಸುತ್ತೆ ಅಂತ ಪರೀಕ್ಷಾ ಮೇಲ್ವಿಚಾರಕರು ಅಥವಾ ಇದಕ್ಕೆ ಸಂಬಂಧಪಟ್ಟವರು ಹೇಳಬೇಕು. ಅಲ್ಲಿ ಮಾತ್ರ ಅಲ್ಲ, ಬೇರೆ ಜಿಲ್ಲೆಗಳಲ್ಲೂ ಎಲ್ಲಿಯಾದರೂ ಆ ರೀತಿ ಆಗಿದರೆ ಅದು ತಪ್ಪೇನೆ. ಹಾಗಿದ್ದ ಮೇಲೆ ಹಿಜಾಬ್ ವಿಚಾರದಲ್ಲಿ ಹೆಣ್ಣು ಮಕ್ಕಳ ಪರ ನಿಂತವರೆಲ್ಲ ಈ ಜನಿವಾರದ ಕಾರಣಕ್ಕೆ ತೊಂದರೆಗೊಳಗಾದಂಥ ಹುಡುಗರ ವಿಚಾರದಲ್ಲೂ ಕೂಡಲೇ ಹೋರಾಟ ಮಾಡಬೇಕಾಗಿತ್ತಾ? ಸಾಮಾನ್ಯ ಸಂದರ್ಭದಲ್ಲಿ ಈ ವಿಚಾರದಲ್ಲಿ ನಾವೇನಾದರೂ ವಾದ ಮಾಡಿದ್ರೆ ಎದುರುಗಡೆ ಇರೋರಿಗೆ ಅರ್ಥ ಆಗೋದಿಲ್ಲ, ಇವರು ಅಲ್ಲೊಂದು ಥರ ಮಾಡಿದ್ರು ಇಲ್ಲೊಂದು ಥರ ಮಾಡಿದ್ರು ಅಂತ ಅನ್ಸುತ್ತೆ. ಆದರೆ ಈ ಪ್ರಕರಣ ನಮ್ಮೆಲ್ಲರ ಮುಂದೆ ಯಾವುದೇ ಸಂಶಯಕ್ಕೆ ಎಡೆ ಇಲ್ಲದ ಹಾಗೆ ಒಂದು ವಿಚಾರನ ಸಾಬೀತು ಮಾಡಿದೆ. ಅದೇನೆಂದರೆ, ನಾವು ಹಿಜಾಬ್ ವಿಚಾರದಲ್ಲಿ ಹೆಣ್ಣು ಮಕ್ಕಳ ಪರ ನಿಂತಿದ್ದು ಸರಿ, ಮತ್ತು ಜನಿವಾರ ಪ್ರಕರಣದಲ್ಲಿ ನಮ್ಮಂಥವರು ಕೂಡಲೇ ಆತನ ನೆರವಿಗೆ ಧಾವಿಸದೇ ಇರುವುದರಲ್ಲಿ ಏನೂ ತಪ್ಪಿರಲಿಲ್ಲ ಅಂತ. ಇದನ್ನು ನಾನು ಹೇಳಿದ್ರೆ ಕೆಲವ್ರಿಗೆ ಹೌದೌದು ಅನ್ನಿಸ್ಬೋದು, ಕೆಲವರಿಗೆ ಅದು ಹೇಗೆ ಯಾವುದೇ ಜಾತಿ ಧರ್ಮಕ್ಕೆ ಸೇರಿದರೂ ಕೂಡ ಆ ಹುಡುಗನ ನೆರವಿಗೂ ನಾವು ಹೋಗಬೇಕಿತ್ತಲ್ವಾ ಅಂತ ಅನ್ಸುತ್ತೆ. ಅಂಥವ್ರಿಗೆ ನನ್ನ ಮನವಿ ಇಷ್ಟೇ, ಈ ವಿಡಿಯೋನ ನೀವು ಪೂರ್ತಿ ನೋಡಿ, ನಿಮಗೆ ನಮ್ಮ ದೇಶದ, ನಮ್ಮ ರಾಜ್ಯದ ವಾಸ್ತವ ಪರಿಸ್ಥಿತಿ ಏನು ಅಂತ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ನಾನು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದಂಥ ಈ ಪುಟ್ಟ ಬರಹ ಏನಿದೆ ಇದನ್ನು ಕೇಳಿ. ಇದು ಕನ್ನಡದ ಪ್ರಮುಖ ಕವಿ, ಬರಹಗಾರ, ಪತ್ರಕರ್ತ, ಮಾನವೀಯ ಮನಸ್ಸಿನ ಗೆಳೆಯ BM Basheer ಅವರು ಬರೆದಿದ್ದು. ನಾನು ಅದನ್ನು ಕಾಪಿ ಮಾಡಿ ಅವರ ಹೆಸರನ್ನು ಬರೆದು ಪೋಸ್ಟ್ ಮಾಡಿದ್ದೆ. ಅದಲ್ಲಿ ಏನಿತ್ತು? ಏನಯ್ಯ, ವಿಪ್ರರು ನುಡಿದಂತೆ ನಡೆಯರು, ಇದೆಂತಯ್ಯ? ತಮಗೊಂದು ಬಟ್ಟೆ, ಶಾಸ್ತ್ರಕ್ಕೊಂದು ಬಟ್ಟೆ, ಕೂಡಲ ಸಂಗಮದೇವ. ನೀಟ್ ತರಗತಿಯೊಳಗೆ ಜನಿವಾರ ತೆಗೆ ಎಂದರೆ ಯಾಕೆ ತೆಗೆಯಲಿ ಎಂದು ಕೇಳುವರು. ದೇಗುಲದೊಳಗೆ ಪ್ರವೇಶಿಸುವ ಭಕ್ತಗೆ ಮಾತ್ರ ಬಟ್ಟೆಯನ್ನು ತೆಗೆ ತೆಗೆ ಎನ್ನುವರು. ಹಿಜಾಬ್ ಬೇಕೋ ಶಿಕ್ಷಣ ಬೇಕೋ ಎಂದು ಕೇಳಿದವರು ಈಗ ನೋಡಿದರೆ ಶಿಕ್ಷಣಕ್ಕಿಂತ ಜನಿವಾರ ಮೇಲು ಎನ್ನುವರು. ಜನಿವಾರವಿಲ್ಲದುದನ್ನು ಮುಂದೊಡ್ಡಿ ದೇಗುಲ ಪ್ರವೇಶ ತಡೆದವರು ಜನಿವಾರ ಮುಂದೊಡ್ಡಿ ತರಗತಿಯ ಪ್ರವೇಶ ತಡೆದುದಕ್ಕೆ ಇದೇನಿದು ಅನ್ಯಾಯವೆಂದು ಸಿಟ್ಟಾಗುವರು. ಏನಯ್ಯ, ವಿಪ್ರರು ನುಡಿದಂತೆ ನಡೆಯರು, ಇದೆಂತಯ್ಯ? ತಮಗೊಂದು ಬಟ್ಟೆ, ಶಾಸ್ತ್ರಕ್ಕೊಂದು ಬಟ್ಟೆ. ಬಟ್ಟೆ ಅನ್ನೋ ಪದಕ್ಕೆ ಕನ್ನಡದಲ್ಲಿ ದಾರಿ, ಮಾರ್ಗ ಅನ್ನುವಂಥ ಅರ್ಥ ಇದೆ. ನಿಮಗೊಂದು ದಾರಿ, ಬೇರೆಯವ್ರಿಗೊಂದು ದಾರಿನಾ ಅಂತ. ಬಸವಣ್ಣನವರ ವಚನವನ್ನು ಮಾರ್ಪಡಿಸಿ ಬಶೀರ್ ಅವರು ಬರೆದಿರುವಂಥ ಈ ಕವನವನ್ನು ನಾನು ಹಾಕಿದ ಮೇಲೆ ನನ್ನ ಟೀಕೆ ಮಾಡಿದವ್ರಿಗೆ ಇನ್ನೂ ಸಿಟ್ಟು ಜಾಸ್ತಿ ಆಗಿರುತ್ತೆ. ಯಾಕಂದರೆ ನೀನು ಆ ಹುಡುಗನ ಪರವಾಗಿ ನಿಲ್ಲಲಿಲ್ಲ ಮಾತ್ರ ಅಲ್ಲ, ಬದಲಿಗೆ ಅದರ ಮೂಲಕ ಅವನನ್ನು ವ್ಯಂಗ್ಯ ಮಾಡ್ತಾ ಇದೆಯಾ ಅಂತ. ವಾಚಕ ಮಹಾಶಯರು ನಾನು ಪಕ್ಷಪಾತಿಯಾಗಿದ್ದೇನಾ ಅಂತ ದಯವಿಟ್ಟು ಪರಾಂಬರಿಸಬೇಕು, ವಾಸ್ತವ ಏನು ಅಂತ ನೋಡಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಫೇಸ್ಬುಕ್ಕಲ್ಲಿ ಇದನ್ನು ಪ್ರಶ್ನೆ ಮಾಡಿದವರು ಮಾತ್ರ ಅಲ್ಲ, ಭಾಳ ಜನ ಈ ಪ್ರಶ್ನೆ ಕೇಳಿದ್ದಾರೆ. ಯಾರೇ ಮಕ್ಕಳಿಗೆ ಅವರು ಹಾಕಿಕೊಳ್ಳುವ ಬಟ್ಟೆ ಅಥವಾ ಧಾರ್ಮಿಕ ಆಚರಣೆಗಳ ಭಾಗವಾಗಿ ಕಟ್ಟಿಕೊಳ್ಳುವಂಥ ದಾರ ಇತ್ಯಾದಿಗಳಿಗೆ ಅಡ್ಡಿ ಮಾಡೋದು ತಪ್ಪು ಅನ್ನೋದಾದರೆ, ಇಬ್ಬರಿಗೂ ಅನ್ಯಾಯವಾದಾಗ ಒಂದೇ ರೀತಿ ನೋಡಬೇಕಲ್ವಾ ಅನ್ನೋದು ಅಂಥವ್ರ ವಾದ. ಮೊದಲನೇದಾಗಿ ಹಿಜಾಬ್ ವಿಚಾರಕ್ಕೂ ಜನಿವಾರಕ್ಕೂ ಹೋಲಿಕೆ ಇಲ್ಲ ಅಂತ ಗಮನಿಸಬೇಕು. ಯಾಕೆಂದರೆ ಜನಿವಾರ ವಿಚಾರದಲ್ಲಿ ಆಗಿರೋದೇನು, ಪರೀಕ್ಷೆ ಬರೆಯುವಾಗ ಬೇರೆ ಬೇರೆ ರೀತಿಯಲ್ಲಿ ನಕಲು ಮಾಡೋದಕ್ಕೆ, ಕಾಪಿ ಮಾಡೋದಕ್ಕೆ ಭಾಳ ಕ್ರಿಯೇಟಿವ್ ಆಗಿರೋ ವಿಧಾನಗಳನ್ನು ವಿದ್ಯಾರ್ಥಿಗಳು ಬಳಸ್ತಾ ಇದ್ದಾರೆ ಅಂತ ಪರೀಕ್ಷಾ ಪ್ರಾಧಿಕಾರದವರು ನಿರ್ಬಂಧಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಆಧುನಿಕ ತಂತ್ರಜ್ಞಾನ ಬಳಸಿ ಒಂದಷ್ಟು ಮೈಕ್ರೋ ಉಪಕರಣಗಳ ಮುಖಾಂತರ ನಕಲು ಮಾಡ್ತಾರೆ ಅನ್ನೋದು ಅವರ ತಕರಾರು. ಜನಿವಾರದಿಂದ ಅದು ಹೇಗೆ ನಕಲು ಮಾಡ್ಬೋದು ನನಗೆ ಗೊತ್ತಿಲ್ಲ, ಆದರೆ ಇದು ಕೇವಲ ಜನಿವಾರಕ್ಕೆ ಅನ್ವಯಿಸೋದಿಲ್ಲ, ಎಲ್ಲ ರೀತಿಯ ದಾರಗಳನ್ನು ಕತ್ತರಿಸಿ ತೆಗಿತಾರೆ ಅಂತ ಹಲವಾರು ವಿದ್ಯಾರ್ಥಿಗಳು ಹೇಳಿದ್ದಾರೆ. ಈ ನಿಯಮಗಳು Congress ಸರ್ಕಾರ, BJP ಸರ್ಕಾರ ಎಲ್ಲ ಸಂದರ್ಭದಲ್ಲೂ ಇದೆ. ಇದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಇದನ್ನು ಪರೀಕ್ಷಾ ಪ್ರಾಧಿಕಾರದವರು ಮಾಡ್ತಿದ್ದಾರೆ.
ಒಂದು ವೇಳೆ ಅವರು ಅತಿ ಮಾಡ್ತಾ ಇದ್ದಾರೆ, ಸರಿ ಇಲ್ಲ ಅಂತಂದರೆ ಅದನ್ನು ಖಂಡಿತ ಹೇಳಬೇಕು. ಇದರಲ್ಲಿ ನಿರ್ದಿಷ್ಟ ಧರ್ಮಕ್ಕೆ ಅಥವಾ ಜಾತಿಗೆ ಮಾತ್ರ ಸೀಮಿತ ಮಾಡಿದ್ದಾರೆ ಅನ್ನೋದಕ್ಕೆ ಯಾವ ಆಧಾರವೂ ಇಲ್ಲ. ಆದರೆ ಹಿಜಾಬ್ ವಿಚಾರದಲ್ಲಾಗಿದ್ದು ಬೇರೆ. ಅದು ಪರೀಕ್ಷೆ ವಿಚಾರ ಕೂಡ ಆಗಿರಲಿಲ್ಲ. ಕಾಲೇಜಿನ ಒಳಗೆ ಬರೋದಕ್ಕೇನೆ ನೀವು ತಲೆ ಮೇಲಿನ ಬಟ್ಟೆಯನ್ನು ತೆಗೆದು ಬರಬೇಕು ಅಂತ ಅಂದಿದ್ದು. ತರಗತಿಯಲ್ಲಿ ಪಾಠ ಕೇಳೋಕ್ಕೆ ಸಮವಸ್ತ್ರನೂ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸಮುದಾಯಕ್ಕೆ ಸೇರಿದ ಹೆಣ್ಣು ಮಕ್ಕಳಲ್ಲಿ ಕೆಲವರು ತಲೆ ಮೇಲೂ ಒಂದು ಬಟ್ಟೆಯನ್ನು ಹಾಕ್ಕೊಂಡು ಬರೋದೇನೇ ದೊಡ್ಡ ಸಮಸ್ಯೆ ಅಂತ ಬಿಂಬಿಸಿದ್ದು. ಸ್ವತಃ ಆ ಕಾಲೇಜಿನ ಪ್ರಾಂಶುಪಾಲರು ತಾವೇ ಆ ಹೆಣ್ಣು ಮಕ್ಕಳನ್ನು ಹೊರಗೆ ನಿಲ್ಲಿಸಿ ಗೇಟ್ ಹಾಕಿದ್ದು. ಇದು ಮತ್ತು ಪರೀಕ್ಷೆಯ ಸಂದರ್ಭದ ನಿರ್ಬಂಧ ಎರಡೂ ಬೇರೆ ಅನ್ನೋದು ಮೊದಲನೇ ವಿಚಾರ. ಎರಡನೆಯದು ಮತ್ತು ಮುಖ್ಯವಾದ್ದು, ಆ ಹಿಜಾಬ್ ಹಾಕಿದ ಹೆಣ್ಣು ಮಕ್ಕಳನ್ನು ಕಾಲೇಜಿನ ಗೇಟಿನ ಹೊರಗೆ ನಿಲ್ಲಿಸಿದ ಮೇಲೆ ಏನಾಯಿತು ಅಂತ ಅನ್ನೋದು. ಸರ್ಕಾರಿ ವಲಯದ ಯಾವುದೇ ಅಧಿಕಾರಿ ಅವರ ಪರವಾಗಿ ಮಾತಾಡಲಿಲ್ಲ. ಇಡೀ ಸರ್ಕಾರವೇ ಆ ಹೆಣ್ಣು ಮಕ್ಕಳ ವಿರುದ್ಧ ನಿಂತು. ರಾಜ್ಯದ ಬಹುಪಾಲು ಟಿವಿ ಚಾನೆಲ್ಗಳು ಆ ವಿದ್ಯಾರ್ಥಿನಿಯರ ವಿರುದ್ಧ ನಿಂತು. ಹೋಗಲಿ, ವಿರೋಧ ಪಕ್ಷದವರಾದರೂ ಬಹಳ ಸ್ಪಷ್ಟ ಮಾತುಗಳಲ್ಲಿ ಅವರ ಪರ ನಿಂತರ ಅಂದರೆ ಅದೂ ಆಗಲಿಲ್ಲ. ಅಂತಿಮವಾಗಿ ರಾಜ್ಯದ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟುಗಳು ಸಹ ಆ ಹೆಣ್ಣು ಮಕ್ಕಳ ಶಿಕ್ಷಣದ ಹಕ್ಕು ಮತ್ತು ಧಾರ್ಮಿಕ ಸ್ವಾತಂತ್ರ್ಯದ ಪರ ನಿಲ್ಲಲಿಲ್ಲ. ರಾಜ್ಯ ಹೈಕೋರ್ಟು ಸರ್ಕಾರದ, ಅಂದರೆ BJP ಸರ್ಕಾರದ ಹಿಜಾಬ್ ನಿಷೇಧ ಆದೇಶವನ್ನು ಎತ್ತಿಹಿಡಿತು. ಸುಪ್ರೀಂ ಕೋರ್ಟ್ಗೆ ಅದರ ಮೇಲೆ ಅಪೀಲ್ ಹೋದಾಗಲೂ ತಡೆಯಾಜ್ಞೆ ಏನೂ ಬರಲಿಲ್ಲ. ಬದಲಿಗೆ ಕೇಸನ್ನು ವಿಚಾರಣೆಗೆ ತೆಗೆದುಕೊಳ್ಳೋದಕ್ಕೆ ತಡ ಆಯಿತು. ನೀವು ಈ ಟೈಮ್ ಲೈನನ್ನು ನೋಡಿ, ನಿಮಗೆ ಆಗ ನಡೆದಿದ್ದು ಏನು ಅಂತ ಅರ್ಥ ಆಗುತ್ತೆ. 2022ರ ಜನವರಿ 1ನೇ ತಾರೀಕು ಹಿಜಾಬ್ ಹಾಕಿದ ಹೆಣ್ಣು ಮಕ್ಕಳನ್ನು ಉಡುಪಿಯ ಕಾಲೇಜಿನಲ್ಲಿ ಒಳಕ್ಕೆ ಬರದೇ ಇರುವಂಗೆ ತಡೆಯಲಾಯಿತು. ಇದನ್ನು ಪ್ರತಿಭಟಿಸಿದ 6 ಜನ ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಮಾರನೇ ದಿನ ಕಾಲೇಜಿನಿಂದ ಅಮಾನತ್ ಮಾಡಿದ್ರು. ಜನವರಿ 26ನೇ ತಾರೀಕು ಸರ್ಕಾರ ಇದಕ್ಕೊಂದು ಪರಿಣಿತರ ಸಮಿತಿಯನ್ನು ರಚನೆ ಮಾಡಿತು. ಆ ಇಡೀ ಅವಧಿಯಲ್ಲಿ ಸರ್ಕಾರದ ಪರವಾಗಿರುವ ಪ್ರತಿಯೊಬ್ಬರೂ ಸಹ ಬಹಳ ಹೀನಾಯವಾಗಿ ಅಮಾನವೀಯವಾಗಿ ನಡ್ಕೊಂಡ್ರು. ಆ ಹೆಣ್ಣು ಮಕ್ಕಳನ್ನು ಕನಿಷ್ಠ ಕಾಲೇಜಿನ ಒಳಕ್ಕೆ ಕರ್ಕೊಂಡು ತರಗತಿಗಳಲ್ಲಿ ಪಾಠ ಕೇಳೋಕ್ಕೂ ಅವಕಾಶ ಕೊಡಲಿಲ್ಲ. ಉಳಿದಂತೆ ರಾಜ್ಯದ ಎಷ್ಟೋ ಕಾಲೇಜುಗಳಲ್ಲಿ ಅವತ್ತಿನ ತನಕ ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಇದಾದ ಮೇಲೆ ಸಮಸ್ಯೆಯನ್ನು ಉದ್ದೇಶಪೂರ್ವಕವಾಗಿ ಸೃಷ್ಟಿ ಮಾಡಿದ್ರು. ಫೆಬ್ರವರಿ 5ನೇ ತಾರೀಕು ಸರ್ಕಾರ ಅಧಿಕೃತವಾಗಿ ಆದೇಶವನ್ನೇ ಹೊರಡಿಸಿ ಶಾಲೆ ಒಳಕ್ಕೆ ಬರೋದಾದರೆ ಹಿಜಾಬ್ ತೆಗೆದಿಟ್ಟೇ ಬರಬೇಕು ಅಂತ ಹೇಳ್ತು. ಫೆಬ್ರವರಿ 7ಕ್ಕೆ ಆ ಮಕ್ಕಳು ಹೈಕೋರ್ಟ್ಗೆ ಹೋದರು. ನೀವು ಇಲ್ಲಿ ಆ ಹೆಣ್ಣು ಮಕ್ಕಳ ವಿರುದ್ಧ ಇರುವಂಥ ಶಕ್ತಿಯ ಅಗಾಧತೆಯನ್ನು ನೋಡಬೇಕು, ಯಾರೆಲ್ಲ ಅವ್ರ ವಿರುದ್ಧ ನಿಂತರು ಅಂತ ನೋಡಬೇಕು. ಅಷ್ಟೇ ಅಲ್ಲ, ಅವರು ಅದನ್ನು ಎಷ್ಟು ಆರಾಮವಾಗಿ ತೆಗೆದುಕೊಂಡ್ರೆ. ಹೆಣ್ಣು ಮಕ್ಕಳು ಶಾಲೆಯಿಂದ ಹೊರಗಿದ್ದಾರೆ, ಪ್ರತಿನಿತ್ಯ ಸುದ್ದಿ ಆಗ್ತಾ ಇದೆ. ಈಗ ಸರ್ಕಾರ ಏನು ಮಾಡಬೇಕು, ಅಧಿಕಾರಿಗಳು ಏನು ಮಾಡಬೇಕು, ನ್ಯಾಯಾಂಗ ಏನು ಮಾಡಬೇಕು, ನ್ಯಾಯಾಂಗ ಎಷ್ಟು ಬೇಗ ಆ ವಿಚಾರವನ್ನು ಕೈಗೆತ್ತಿಕೊಳ್ತು ಅನ್ನೋದನ್ನು ನೀವು ದಯವಿಟ್ಟು ಗಮನಿಸಿ. ಫೆಬ್ರವರಿ 10ಕ್ಕೆ ರಾಜ್ಯ ಹೈಕೋರ್ಟು ಒಂದು ಮಧ್ಯಂತರ ಆದೇಶವನ್ನು ಕೊಡುತ್ತೆ. ಆದರೆ ಆ ಮಧ್ಯಂತರ ಆದೇಶದಲ್ಲಿ ನಿಷೇಧ ತೆಗೆಯೋದಿಲ್ಲ. ಫೆಬ್ರವರಿ 25ರ ತನಕ ವಿಚಾರಣೆ ಮತ್ತು ವಾದ ನಡೆಯುತ್ತೆ. ಅವತ್ತು ಆದೇಶವನ್ನು ಕಾಯ್ದಿರಿಸಲಾಗಿದೆ ಅಂತ ಘೋಷಣೆ ಮಾಡ್ತಾರೆ. ಮತ್ತು ಮಾರ್ಚ್ 15ಕ್ಕೆ ರಾಜ್ಯ ಹೈಕೋರ್ಟು BJP ಸರ್ಕಾರದ ಆದೇಶದ ಪರವಾಗಿ ಹೆಣ್ಣು ಮಕ್ಕಳು ಹಿಜಾಬ್ ಧರಿಸಿ ಶಾಲೆ ಒಳಗೆ ಹೋಗೋದಕ್ಕೆ ಅಡ್ಡಿಯಾಗಿದ್ದಂಥ ಆದೇಶದ ಪರವಾಗಿ ಆದೇಶ ಕೊಡುತ್ತೆ. ಸ್ವಾಮಿ, ಜನಿವಾರದ ವಿಚಾರದಲ್ಲಿ ಮಾತಾಡ್ತಾ ಇರೋರು ಇದನ್ನೆಲ್ಲ ಗಮನಿಸಬೇಕು. ಆ ಹೆಣ್ಣು ಮಕ್ಕಳು ಶಾಲೆ ಅಥವಾ ಕಾಲೇಜಿನಲ್ಲಿ ನಿಗದಿಯಾಗಿರುವಂಥ ಸಮವಸ್ತ್ರವನ್ನೇ ಹಾಕ್ಕೊಂಡು ಅದರ ಜೊತೆಗೆ ತಲೆ ಮೇಲೆ ಒಂದು ಬಟ್ಟೆಯನ್ನು ಸುತ್ತಕೊಂಡು ಹೋಗಿ ಪಾಠ ಕೇಳೋದಕ್ಕೆ ಆಗಿದ್ದ ಅಡ್ಡಿ ಅದು. ಆ ವಿಚಾರದಲ್ಲಿ ರಾಜ್ಯದ ದೊಡ್ಡ ದೊಡ್ಡ ಧಾರ್ಮಿಕ ಸಂಘಟನೆಗಳು, ಅವರನ್ನು ನಾನು ಹಿಂದೂ ಸಂಘಟನೆಗಳು ಅಂತ ಕರೆಯೋದಿಲ್ಲ, ಯಾಕಂದರೆ ಅದು ಹಿಂದೂ ಧರ್ಮ ಅಲ್ಲ, ಅವರು ಕೋಮುವಾದಿ ಸಂಘಟನೆಗಳಷ್ಟೇ. ಆ ಧಾರ್ಮಿಕ ಸಂಘಟನೆಗಳು, ಅವರು ಸರ್ಕಾರ, ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಇಡೀ TV ಚಾನೆಲ್ಗಳು, ಬಹುತೇಕ ಪತ್ರಿಕೆಗಳು ಎಲ್ಲರೂ ಅವ್ರ ವಿರುದ್ಧ ಇದ್ದರು. ಮತ್ತು ಕೋರ್ಟ್ನಲ್ಲಿ ಹಿಂಗಾಯಿತು. ಹೌದು, ನಾವು ಮತ್ತು ನಮ್ಮಂಥವರು ಆ ಹೆಣ್ಣು ಮಕ್ಕಳ ಪರವಾಗಿ ಇದ್ವಿ. ನಾವು ಯಾರನ್ನ ಇವತ್ತು ಜನಿವಾರದ ಹುಡುಗನ ಪರವಾಗಿ ನಿಂತಿಲ್ಲ ಅಂತ ನೀವು ಆರೋಪಿಸ್ತಾ ಇದ್ದೀರೋ, ಆ ನಾವು ಆ ಹೆಣ್ಣು ಮಕ್ಕಳ ಪರವಾಗಿ ನಿಂತಿದ್ವಿ. ಆ ಹುಡುಗನ ವಿಚಾರಕ್ಕೂ ನಂತರ ಬರೋಣ, ಏನಾಯಿತು ಅಂತ. ಅದೇ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಆ ಹೆಣ್ಣು ಮಕ್ಕಳ ವಿರುದ್ಧ ತೀರ್ಪು ಬಂದ ಮೇಲೆ ಮಾರ್ಚ್ 16ಕ್ಕೇನೆ ಹಿರಿಯ ವಕೀಲ ಸಂಜಯ್ ಹೆಗಡೆ ಅವರು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಕೇಳ್ಕೊಳ್ತಾರೆ, ಸ್ವಾಮಿ ಮಾರ್ಚ್ 28ರಿಂದ ಪರೀಕ್ಷೆಗಳಿವೆ, ಹಾಗಾಗಿ ಕೂಡಲೇ ಈ ವಿಚಾರವನ್ನು ಕೈಗೆತ್ತಿಕೊಳ್ಬೇಕು ಅಂತ ಮನವಿ ಮಾಡಿದ್ರು. ಅದಕ್ಕೆ CJ ಅವರು ರಜೆ ನಂತರ ತಗೊಳ್ಳೋಣ ಅಂತ ಹೇಳಿದ್ರು. ಮಾರ್ಚ್ 17ರಿಂದ 19ರವರೆಗೆ ಹೋಳಿ ರಜೆ. ಆದರೆ ಹೋಳಿ ರಜೆ ಮುಗಿದ ಮೇಲೆ ಈ ಕೇಸ್ ತಗೊಳ್ಳಿಲ್ಲ. ದಯವಿಟ್ಟು ಇನ್ನೊಮ್ಮೆ ಗಮನಿಸಿ, ಹಿಜಾಬ್ ಧರಿಸಿ ಸರ್ಕಾರಿ ಕಾಲೇಜುಗಳಲ್ಲಿ ಓದಕ್ಕೆ ಬಂದಂಥ ಬಡ ಹೆಣ್ಣು ಮಕ್ಕಳ ವಿರುದ್ಧ ಇಡೀ ವ್ಯವಸ್ಥೆ ಇತ್ತು, ಕೇಸೇ ತಗೊಳ್ಳಿಲ್ಲ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮುಂದೆ ಮತ್ತೆ ವಕೀಲರಾದಂಥ ದೇವದತ್ ಕಾಮತ್ ಮಾರ್ಚ್ 24ಕ್ಕೆ ಮನವಿ ಮಾಡ್ತಾರೆ, 28ಕ್ಕೆ ಪರೀಕ್ಷೆ ಇದೆ, ದಯವಿಟ್ಟು ತಗೊಳ್ಳಿ ಅಂತ. ಅವತ್ತು ಮುಖ್ಯ ನ್ಯಾಯಾಧೀಶರು ಪರೀಕ್ಷೆಗಳಿಗೂ ಇದಕ್ಕೂ ಸಂಬಂಧ ಇಲ್ಲ, ಆಗಲ್ಲ ಅಂತಂದರು. ಅಂತಿಮವಾಗಿ ಆಗಸ್ಟ್ 29ಕ್ಕೆ ಕೇಸ್ ಲಿಸ್ಟ್ ಆಯಿತು. ಅಕ್ಟೋಬರ್ 13ಕ್ಕೆ ತೀರ್ಪು ಬಂತು. ಆ ತೀರ್ಪಲ್ಲಿ ಇಬ್ಬರು ನ್ಯಾಯಾಧೀಶರಿದ್ದರು. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇದ್ದಿದ್ದರಿಂದ ಯಾವುದೂ ಊರ್ಜಿತ ಆಗಲಿಲ್ಲ. ಹೈಕೋರ್ಟ್ ಆದೇಶನೇ ಇವತ್ತಿನ ತನಕ ಜಾರಿಯಲ್ಲಿದೆ. ಈ ಮಧ್ಯೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಹಿಜಾಬ್ ವಿಚಾರ ಚರ್ಚೆ ಆಯಿತು. BJPಯ ಇಡೀ ವ್ಯವಸ್ಥೆ ಹೆಣ್ಣು ಮಕ್ಕಳ ವಿರುದ್ಧ ಇತ್ತು. ಕಾಲೇಜುಗಳಲ್ಲಿ 10-15 ವಿದ್ಯಾರ್ಥಿಗಳಷ್ಟೇ ಹಿಜಾಬ್ ವಿರುದ್ಧ ಪ್ರತಿಭಟಿಸಿದ್ರು. ಇಡೀ ಕಾಲೇಜಿಗೆ ಕಾಲೇಜೇ ಹತ್ತಿ ಉರಿತಾ ಇದೆ ಅನ್ನೋ ಥರ ಮಾಧ್ಯಮಗಳು ಬಿಂಬಿಸಿದ್ವು. ಯಾವ ಮಟ್ಟಕ್ಕೆ ಬಿಂಬಿಸಿದ್ವು ಅಂತಂದರೆ, Congress ನಾಯಕರುಗಳೇ ಈ ಕಾಲೇಜುಗಳನ್ನು ತಾತ್ಕಾಲಿಕವಾಗಿ ಮುಚ್ಚಬೇಕು ಅಂತ ಆಗ್ರಹ ಮಾಡಿದ್ರು. ವಾಸ್ತವ ಏನು ಅಂತಂದರೆ, ಒಂದು ಕಾಲೇಜ್ ಬಿಟ್ಟರೆ ಬೇರೆ ಎಲ್ಲೂ 30 ಜನಕ್ಕಿಂತ ಹೆಚ್ಚು ಹಿಜಾಬ್ ವಿರೋಧಿ ಪ್ರತಿಭಟನೆ ಕೂಡ ಮಾಡಿರಲಿಲ್ಲ. ಆದರೆ ಇಡೀ ವ್ಯವಸ್ಥೆ ಸೇರಿಕೊಂಡು ಈ ಹೆಣ್ಣು ಮಕ್ಕಳು ಶಾಲೆಗೆ ಕಾಲೇಜಿಗೆ ಹಿಜಾಬ್ ಧರಿಸಿ ಹೋಗದೇ ಇರುವ ಹಾಗೆ ಮಾಡಿದ್ರು. ಈ ಸಮಾಜದಲ್ಲಿ ಮತ್ತು ಕುಟುಂಬಗಳಲ್ಲಿ ಇರುವಂಥ ಎಲ್ಲ ಅಡೆತಡೆಗಳನ್ನು ಮೀರಿ ಈ ಹೆಣ್ಣು ಮಕ್ಕಳು ಕಾಲೇಜಿಗೆ ಬರ್ತಾಯಿದ್ರು. ಹೆಣ್ಣು ಮಕ್ಕಳು ಈ ಪ್ರಮಾಣದಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಶುರು ಮಾಡಿದ್ದೇ ಕೆಲವು ದಶಕಗಳಿಂದ.
ಅದರಲ್ಲೂ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಇನ್ನೂ ಕಷ್ಟ. ಹೀಗಿರುವಾಗ ಅವರ ವಿರುದ್ಧ ಹೇಗೆ ಇಡೀ ವ್ಯವಸ್ಥೆ ಕೆಲಸ ಮಾಡ್ತು ಅನ್ನೋದನ್ನು ದಯವಿಟ್ಟು ಗಮನಿಸಿ. ಹೌದು, ನಮ್ಮಂಥ ಕೆಲವರು ಅವ್ರ ಪರವಾಗಿ ಇದ್ವಿ, ಆದರೆ ಅದರಿಂದ ಅಂಥದ್ದೇನೂ ಪ್ರಯೋಜನ ಆಗಲಿಲ್ಲ. ಇದು ಹಿಜಾಬ್ ವಿಚಾರದಲ್ಲಿ ನಡೆದಿದ್ದು. ಈಗ ಜನಿವಾರದ ವಿಚಾರಕ್ಕೆ ಬರೋಣ. ಹಿಜಾಬ್ ವಿಚಾರದಲ್ಲಿ ಹೇಗೆ ಇಡೀ ವ್ಯವಸ್ಥೆ ಅವ್ರ ವಿರುದ್ಧವಾಗಿತ್ತು ಮತ್ತು ತಿಂಗಳಾನುಗಟ್ಟಲೆ ಈ ವಿಚಾರವನ್ನು ಸರ್ಕಾರ ಎಳೀತು, ಕೋರ್ಟ್ಗಳು ಎಳೆದವು, ಅದನ್ನು ನಾವು ನೋಡಿದ್ದೀವಿ. ಜನಿವಾರದ ವಿಚಾರದಲ್ಲಿ ಏನಾಯಿತು? ಮೊದಲಿಗೆ ಅದು ಚರ್ಚೆಗೆ ಬಂದಿದ್ದು ಶಿವಮೊಗ್ಗದಲ್ಲಿ, ಮಾರನೇ ದಿನ ಬೀದರ್ನಲ್ಲಿ. ಈ ಮಧ್ಯೆ ಸಾಗರ ಮತ್ತು ಧಾರವಾಡದಲ್ಲೂ ನಡೀತು ಅಂತ ವರದಿಗಳು ಬಂದವು. ಏಪ್ರಿಲ್ 16ಕ್ಕೆ ಶಿವಮೊಗ್ಗದಲ್ಲಿ ಮತ್ತು ಏಪ್ರಿಲ್ 17ಕ್ಕೆ ಬೀದರ್ನಲ್ಲಿ. ಏಪ್ರಿಲ್ 16ಕ್ಕೆ ಶಿವಮೊಗ್ಗದಲ್ಲಿ ಬ್ರಾಹ್ಮಣ ಹುಡುಗನ ಜನಿವಾರವನ್ನು ಕತ್ತರಿಸಲಾಯಿತು ಅಂತ ಕಂಪ್ಲೇಂಟ್ ಬಂತು. ಆದರೆ ಶಿವಮೊಗ್ಗದ DC Gurudatt Hegde ಅವರು CCTV ನೋಡಿ ಆ ಹುಡುಗನ್ನ ತಡೆದಿದ್ದು ನಿಜ, ಆದರೆ ಜನಿವಾರ ಕತ್ತರಿಸಿಲ್ಲ, ಹೋಮ್ ಗಾರ್ಡು ತಡೆದು ಸಮಸ್ಯೆ ಆದಾಗ ಪ್ರಿನ್ಸಿಪಾಲ್ ಬಂದು ಬಗೆಹರಿಸಿದ್ರು ಅಂತ ಹೇಳಿದ್ರು. ಆದರೂ ಒಂದೇ ದಿನದಲ್ಲಿ ಮಧ್ಯಪ್ರವೇಶಿಸಿದ ಸಚಿವ ಮಧು ಬಂಗಾರಪ್ಪ ಅವರ ಸೂಚನೆ ಮೇರೆಗೆ ಆ ಹೋಮ್ ಗಾರ್ಡ್ನ ಅಮಾನತು ಮಾಡ್ತಾರೆ. ಸಾಗರದ ಘಟನೆ ನಡೆದಿರೋದು CCTVಲಿ ಕಾಣ್ತಾ ಇಲ್ಲ ಅಂತ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಹೇಳಿದ್ದಾರೆ. ಆದರೂ ದೂರು ದಾಖಲಾಯಿತು. ಅದರ ಮರುದಿನ ಬೀದರ್ನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಪರೀಕ್ಷೆಗಳನ್ನು ಬರೆದಿದ್ದಂಥ ಜನಿವಾರಧಾರಿ ಹುಡುಗನಿಗೆ ಮ್ಯಾಥಮೆಟಿಕ್ಸ್ ಪರೀಕ್ಷೆ ಬರೆಯೋಕ್ಕೆ ತೊಂದರೆ ಕೊಟ್ಟು ಪರೀಕ್ಷೆ ತೆಗೆದುಕೊಳ್ಳೋಕ್ಕೆ ಬಿಡಲಿಲ್ಲ ಅಂತ ವರದಿಯಾಯಿತು. ಇವೆರಡೂ ಬಂದ ಮೇಲೆ ರಾಜ್ಯದ ವಿರೋಧ ಪಕ್ಷಗಳು ಖಂಡಿಸೋದಿರಲಿ, ಮಾಧ್ಯಮಗಳೆಲ್ಲ 2 ದಿನ ಅದರ ಮೇಲೆ ಬಿದ್ದಿದ್ದು ಇರಲಿ, ಸ್ವತಃ ಆಡಳಿತ ಪಕ್ಷದ ನಾಯಕರು, ಶಾಸಕರು, ಮಂತ್ರಿಗಳು ಸಹ ಖಂಡಿಸ್ಬಿಟ್ರು. ಆ ಹುಡುಗನ ನಂಗೆ ಆಗಬಾರ್ದಾಗಿತ್ತು ಅಂತ ಹೇಳಿದ್ರು. ಸಂಬಂಧಪಟ್ಟವ್ರ ಮೇಲೆ ಕ್ರಮ ಕೂಡ ಘೋಷಣೆ ಆಗ್ಬಿಡ್ತು. ಶಿಕ್ಷಣ ಇಲಾಖೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ನಾ ಮುಂದು ತಾ ಮುಂದು ಅಂತ ಭರವಸೆ ಕೊಟ್ಟರು ಆ ಮಕ್ಕಳ ಪರವಾಗಿ. ಸ್ವತಃ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟರು. ಕರ್ನಾಟಕ ಮಕ್ಕಳ ಹಕ್ಕು ರಕ್ಷಣಾ ಆಯೋಗ ಸುಮೋಟೋ ಕೇಸ್ ತಗೊಳ್ತು. ಶಿವಮೊಗ್ಗದ ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗ್ಬಿಡ್ತು. ಇವೆಲ್ಲ ಯಾವಾಗ, ಯಾರ ಪರವಾಗಿ? ಇವೆಲ್ಲ ಆ ಮಕ್ಕಳ ಪರವಾಗಿ. ಹಿಜಾಬ್ ವಿಚಾರದಲ್ಲಿ ಏನಾಗಿತ್ತು? ಎಲ್ಲ ಮಕ್ಕಳ ವಿರುದ್ಧವಾಗಿ ಇಡೀ ವ್ಯವಸ್ಥೆ ನಿಂತಿತ್ತು. ಮತ್ತು ಹಿಜಾಬ್ ವಿಚಾರದಲ್ಲಿ ಇಡೀ ವ್ಯವಸ್ಥೆ ಅದರ ವಿರುದ್ಧ ನಿಂತಿತ್ತು ಮತ್ತು ಕಾನೂನಿನ ವ್ಯವಸ್ಥೆ ಏನಿತ್ತು ಅದು ನಿಧಾನಕ್ಕೆ ಕೆಲಸ ಮಾಡ್ತಾ ಬಂತು. ಇಲ್ಲಿ ಒಂದೇ ದಿನದಲ್ಲಿ ಇವೆಲ್ಲ ನಡೀತು. ಬೀದರ್ನ ವಿಚಾರದಲ್ಲಿ ಇನ್ನೂ ಮುಂದಕ್ಕೆ ಹೋಯ್ತು. ಆ ಹುಡುಗನ ಪರವಾಗಿ ಕೆಲವು ಮಾಧ್ಯಮಗಳು ಅಭಿಯಾನ ನಡೆಸೋದು. ಅದಾದಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಹುಡುಗನ ಮನೆಗೆ ಹೋಗಿ ಆತ ಈ ಪರೀಕ್ಷೆಯಲ್ಲಿ ಗಣಿತ ಪರೀಕ್ಷೆ ತಗೊಂಡು ಪಡೆದುಕೊಳ್ಳಬಹುದಾಗಿದ್ದು ಏನಾಗಿತ್ತೋ ಅದನ್ನು ಉಚಿತವಾಗಿ ಘೋಷಿಸ್ಬಿಟ್ರು. ಆ ಹುಡುಗನಿಗೆ ಇಂಜಿನಿಯರಿಂಗ್ ಸೀಟೇ ಸಿಕ್ಬಿಡ್ತು ಉಚಿತವಾಗಿ. ಇನ್ನೇನು ಬೇಕು? ಕೇವಲ ಕಾಲೇಜಿನೊಳಗಡೆ ಹೋಗಿ ತರಗತಿಯಲ್ಲಿ ಕೂತು ಪಾಠ ಕೇಳೋದಕ್ಕೆ ಸಾವಿರಾರು ಹೆಣ್ಣು ಮಕ್ಕಳಿಗೆ ತಲೆ ಮೇಲಿನ ಬಟ್ಟೆ ಅಡ್ಡಿ ಅಂತ ಇಡೀ ವ್ಯವಸ್ಥೆ, ಅದರಲ್ಲೂ BJP ಮುಖ್ಯಮಂತ್ರಿನೂ ಸೇರಿ ಅಡ್ಡಿ ಆಗ್ಬಿಟ್ಟಿದ್ರು. ಇಲ್ಲಿ ಪರೀಕ್ಷೆ ಬರೆಯೋದಕ್ಕೆ 3 ಜನ ಹುಡುಗರಿಗೆ ಕಿರುಕುಳ ಆಗಿತ್ತು. ಒಬ್ಬ ಹುಡುಗನಿಗೆ ಪರೀಕ್ಷೆ ಮಿಸ್ ಆಗಿದ್ದು ಇದೇ ಕಾರಣಕ್ಕೆ ಅಂತಲೂ ಇಟ್ಕೊಳ್ಳೋಣ, ಆತನಿಗಾಗಲೇ ಇಂಜಿನಿಯರಿಂಗ್ ಸೀಟ್ ಸಿಕ್ಬಿಡ್ತು. ಆತನ ಧಾರ್ಮಿಕ ನಂಬಿಕೆ ಅಥವಾ ಆಚರಣೆ ಕಾರಣಕ್ಕೆ ಅದಕ್ಕೆ ಅಪಚಾರ ಆಗಬಾರ್ದು. ಆದರೆ ಆತನ ಪರವಾಗಿ ಹೋರಾಡೋದಕ್ಕೆ ಒಂದು ದೊಡ್ಡ ವ್ಯವಸ್ಥೆನೇ ಇದೆ. ಆ ವ್ಯವಸ್ಥೆ ಹೆಸರೇ ಜಾತಿ ವ್ಯವಸ್ಥೆ. ಅದು ಯಾವಾಗಲೂ ಈ ಜಾತಿ ಶ್ರೇಣೀಕರಣದ ಮೇಲಿನವರಿಗೆ ಅನುಕೂಲ ಮಾಡಿಕೊಡುತ್ತೆ. ಅದು ಸರ್ಕಾರದ ಮೇಲೆ, ಸಮಾಜದ ಮೇಲೆ, ಎಲ್ಲಕ್ಕಿಂತ ಹೆಚ್ಚಾಗಿ ಮಾಧ್ಯಮದ ಮೇಲೆ ನಿಯಂತ್ರಣ ಹೊಂದಿದೆ. ಹೀಗಿರುವಾಗ ನಾವು ಆ ಹುಡುಗನ ಪರವಾಗಿ ದನಿ ಎತ್ತಿಲ್ಲ ಅಂತ ನಮ್ಮನ್ನು ಪ್ರಶ್ನೆ ಮಾಡೋರಿಗೆ ಏನು ಹೇಳೋಣ? ನಮಗೆ ಒಂದು ಸೀಮಿತವಾದ ಸಮಯ, ಶಕ್ತಿ ಮತ್ತು ಸಂಪನ್ಮೂಲ ಇದೆ. ಅದನ್ನು ನಾವು ಯಾರ ಪರವಾಗಿ ಬಳಸಬೇಕು? ಯಾರಿಗೆ ಅದರ ಅಗತ್ಯ ಅತ್ಯಂತ ಹೆಚ್ಚು ಇದೆಯೋ ಅವ್ರ ಪರವಾಗಿ ಬಳಸಬೇಕು. ಯಾರ ಪರವಾಗಿ ವ್ಯವಸ್ಥೆ ನಿಲ್ಲೋದಿಲ್ವೋ ಅವ್ರ ಪರವಾಗಿ ಬಳಸಬೇಕು. ಅದನ್ನೇ ನಾವು ಮಾಡಿದ್ವಿ. ಅದು ಆ ಅಸಹಾಯಕ ಹೆಣ್ಣು ಮಕ್ಕಳ ಪರವಾಗಿ ನಿಂತಿದ್ವಲ್ಲ ಅದು. ಇದೇ ಸಾಮಾಜಿಕ ನ್ಯಾಯ, ಇದೇ ಸಂವಿಧಾನದ ಆಶಯ, ಇದೇ ಮನುಷ್ಯತ್ವ ಮತ್ತು ಇದೇ ಧರ್ಮ. ಅಷ್ಟೆಲ್ಲ ಮಾಡಿನೂ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿಲ್ಲ. ಯಾಕಂದರೆ ಅನ್ಯಾಯ, ಅಮಾನವೀಯತೆ ಮತ್ತು ಅಧರ್ಮ ಮೇಲುಗೈ ಸಾಧಿಸ್ತು, ಸಂವಿಧಾನ ವಿರೋಧಿ ಸಿದ್ಧಾಂತ ಮೇಲುಗೈ ಸಾಧಿಸ್ತು. ಆದರೆ ಕೆಲವರಾದರೂ ಅದರ ವಿರುದ್ಧ ದನಿ ಎತ್ತದ್ವಲ್ಲ, ಅದು ಈ ಸಮಾಜವನ್ನು ಇಷ್ಟಾದರೂ ಮಾನವೀಯಗೊಳಿಸುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಮಾಡ್ತಾ ಇರ್ತೀವಿ. ನೀವೇನು ಮಾಡ್ತಾ ಇರ್ತೀರ? ಜನಿವಾರ ತೊಟ್ಟವರಿಗೆ ಒಂದು ಬಗೆಯ ಪಂಕ್ತಿ ಭೋಜನ ಮಾಡಬೇಕು ಅಂತ ದೇವಸ್ಥಾನ ಪ್ರವೇಶಿಸಬೇಕಾದ್ರೆ ಅಂಗಿ ತೆಗೆಸ್ತೀರ. ಅದಕ್ಕಾಗಿಯೇ ಬಸವಣ್ಣನವರು ಕೇಳಿದ ಪ್ರಶ್ನೆಯನ್ನು ನಾವು ಕೇಳ್ತೀವಿ. ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ಇದೆಂತಯ್ಯ? ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಕೂಡಲ ಸಂಗಮ ದೇವ ಅಂತೀವಿ. ನನ್ನನ್ನು ಪ್ರಶ್ನೆ ಮಾಡಿದವರು ವಿಪ್ರರು ಮಾತ್ರ ಅಲ್ಲ, ಅವ್ರು ಕೇಳಿದ ಕಡಿಮೆನೆ. ಆದರೆ ಯಾವ ಸಿದ್ಧಾಂತ ಎಲ್ಲರನ್ನೂ ಶೋಷಣೆ ಮಾಡ್ತಾ ಇದೆಯೋ, ಶೋಷಣೆ ಮಾಡೋದು ಸರಿ ಅಂತ ಹೇಳ್ತಾ ಇದೆಯೋ, ಶೋಷಣೆಗೆ ಒಳಗಾದವ್ರನ್ನೇ ಅಪರಾಧಿಗಳು ಅಂತ ಮಾಡ್ತಾ ಇದೆಯೋ, ಆ ಸಿದ್ಧಾಂತದ ಪ್ರಭಾವಕ್ಕೆ ಒಳಗಾದವರು ಅವರು. ಅವ್ರಿಗೆ ಹೇಳೋದಿಷ್ಟೇ, ಅಯ್ಯಗಳಿರ, ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಳ್ಳಿ, ಶೋಷಿತರ ಪರವಾಗಿ ನಿಲ್ಲಿ, ಆ ಕೂಡಲ ಸಂಗಮ ದೇವ ನಿಮಗೆ ಒಳಿತನ್ನೇ ಮಾಡುವನು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.